ಪಾಂಡವಪುರ ಪಟ್ಟಣದ ಶಿಕ್ಷಕರ ಭವನದಲ್ಲಿ ಆಯೋಜಿಸಿದ್ದ ಸಿಐಟಿಯು ಜಿಲ್ಲಾ 9ನೇ ಸಮ್ಮೇಳನಕ್ಕೆ ಬೆಳಗ್ಗೆ ಉದ್ಘಾಟನಾ ಕಾರ್ಯಕ್ರಮ ಆಗಮಿಸಬೇಕಾಗಿದ್ದ ಮೇಲ್ಕೋಟೆ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಅವರು ರಾತ್ರಿ ಆಗಮಿಸಿ ಕೆಲ ಕಾಲ ಮಾತನಾಡಿದರು. ಸಮ್ಮೇಳನದಲ್ಲಿ ಭಾಗವಹಿಸಿದ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಅವರು ಸಾಕಷ್ಟು ವಿಚಾರ ಕಾರ್ಮಿಕರ ಕುರಿತಂತೆ ಮಾತನಾಡಬೇಕಾಗ್ತಾ ಇದ್ದರು. ಕೇವಲ ಒಂದು ನಿಮಿಷ ಭಾಷಣ ಮಾಡಿ ತನ್ನ ಭಾಷಣವನ್ನು ಮೊಟಕುಗೊಳಿಸಿ ಅಲ್ಲಿಂದ ತೆರಳಿದರು.
ಊರಿಗಾಗಿ ನಡೆಯುವಂತಹ ಜಿಲ್ಲಾ ಸಮ್ಮೇಳನ ಯಶಸ್ವಿಯಾಗಲಿ.
ಸಿಐಟಿಯು ಜಿಂದಾಬಾದ್. ಆತ್ಮೀಯರೇ, ಏನು ಈ ಒಂದು ರ್ಯಾಲಿಯಲ್ಲಿ ಬಂದಿದ್ದೀರಾ, ತಮ್ಮೆಲ್ಲರಿಗೂ ಸ್ವಾಗತವನ್ನ ಕೋರ್ತಾ ಈ ಮಂಡ್ಯ ಜಿಲ್ಲಾ ಸಿಐಟಿಯು 9ನೇ ಜಿಲ್ಲಾ ಸಮ್ಮೇಳನದ ರ್ಯಾಲಿಯಲ್ಲಿ ಭಾಗವಹಿಸಿದ ಎಲ್ಲ ನಾಯಕರಿಗೆ, ಅತಿಥಿಗಳಿಗೆ ಮತ್ತು ಈ ಒಂದು ಸಿಐಟಿಯುನ ಎಲ್ಲ ಸದಸ್ಯರಿಗೆ ಮತ್ತೊಮ್ಮೆ ಸ್ವಾಗತ ಕೋರ್ತಾ ಸಿಐಟಿಯುನ ಜಿಲ್ಲಾ ಅಧ್ಯಕ್ಷರಾದ ಕಾಮ್ರೇಡ್ MM ಶಿವಕುಮಾರ್ ಅವರು ಧ್ವಜಾರೋಹಣ ಮಾಡಿಕೊಡ್ಬೇಕು ಅಂತೇಳಿ ಕೇಳ್ತೀವಿ.
ಚರ್ಚೆ ಮಾಡ್ತಾ ಇದ್ದೀವಿ. ಮುಂದಿನ 3 ವರ್ಷ ನಮ್ಮ ಮುಂದೆ ಇರೋ ಸವಾಲುಗಳ ಬಗ್ಗೆ, ಕಾರ್ಪೊರೇಟ್ ಬಂಡವಾಳಶಾಹಿಗಳು ಇವತ್ತು ಕಾರ್ಮಿಕರನ್ನ ಶೋಷಣೆ ಮಾಡ್ತಾ ಇರೋದ್ರ ಬಗ್ಗೆ ನಾವೆಲ್ಲ ಚರ್ಚೆ ಮಾಡಿರೋದ್ರಿಂದ ಅದನ್ನ ಶಾಸಕರು ಕಾರ್ಮಿಕರ ಧ್ವನಿಯಾಗಿ, ರೈತರ ಧ್ವನಿಯಾಗಿ, ಮಹಿಳೆಯರ ಧ್ವನಿಯಾಗಿಯೂ ಕೂಡ ದಲಿತ ಅಲ್ಪಸಂಖ್ಯಾತರ ಧ್ವನಿಯಾಗಿ ಕೆಲಸ ಮಾಡಲಿ, ಅದನ್ನು ಮುಂದುವರಿಸಲಿ ಅಂತೇಳಿ ಹೇಳ್ತಾ ಅವರಿಗೆ ಒಂದು ಸಿಐಟಿಯು ಅಭಿನಂದನೆಯನ್ನು ಸಲ್ಲಿಸ್ತೀವಿ.
ಸಮಸ್ಯೆಗಳು ಹೊರಟೋಗಿರೋದ್ರಿಂದ ಎಲ್ಲ ಅಟೆಂಡ್ ಮಾಡಬೇಕಾಗಿತ್ತು ಬೆಳಗ್ಗೆಯಿಂದ. ಮತ್ತೆ ಇನ್ನೊಂದು ಕಾರ್ಯಕ್ರಮನೂ ಇತ್ತು, ಅದಕ್ಕೆ ಬರೋಕ್ಕಾಗಿರಲಿಲ್ಲ. ಇವಾಗ ಅಟ್ಲೀಸ್ಟ್ ಬಂದು ಮಾತಾಡಿಸ್ಬಿಟ್ಟು ಶುಭ ಕೋರಕ್ಕೆ ಬಂದ್ವಿ. ಬೆಳಿಗ್ಗೆಯಿಂದ ನೀವು ಕಾರ್ಯಕ್ರಮನ ಮಾಡ್ತಿದ್ದೀರಿ. ರೈತರು ಮತ್ತು ಕಾರ್ಮಿಕರು ಕೂಡ್ಕೊಂಡು ಹೋರಾಟಗಳನ್ನ ಹಿಂದಿನಿಂದ ಮಾಡ್ಕೊಂಡ್ ಬಂದಿರೋದು ನಿಮಗೆ ಗೊತ್ತಿರೋಂಥದ್ದು. ಕೆಂಪುಗೌಡರು, ಕುಮಾರಿ ಮೇಡಮ್, ನಿಮ್ಮ ಜೊತೆ ಎಲ್ಲರೂ ಸೇರ್ಕೊಂಡು ಹೋರಾಟಗಳನ್ನ ನಡ್ಕೊಬರ್ತೀವಿ. ಯಾವುದೇ ಪ್ರಗತಿಪರ ಹೋರಾಟಗಳಿಗೆ ಒಗ್ಗೂಡ್ಕೊಂಡು ನಾವೆಲ್ಲ ಕೆಲಸ ಮಾಡ್ತಾ ಇದ್ದೀವಿ. ಇನ್ನು ಮುಂದೆನೂ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಕಾರ್ಮಿಕರ ಸಮಸ್ಯೆ ಹೆಚ್ಚಾಗಿದೆ. ಕಾರ್ಮಿಕರ ಸಮಸ್ಯೆ ಸ್ಥಳೀಯವಾಗೂ ನಾವು ಅದಕ್ಕೆ ಪರಿಹಾರಗಳನ್ನು ಹುಡುಕಬೇಕಾಗಿದೆ. ಸರ್ಕಾರಗಳಿಗೆ ಒತ್ತಡ ಒಂದು ಕಡೆ ಆದರೆ ಸ್ಥಳೀಯವಾಗಿ ಯಾವ ಥರ ನಾವು ಕಾರ್ಮಿಕರಿಗೆ ಸಮಸ್ಯೆಗಳನ್ನು ಪರಿಹಾರ ಹುಡುಕ್ಬೇಕು ಅನ್ನೋದ್ರ ಬಗ್ಗೆನೂ ನಾವು ಉದ್ಯೋಗಗಳನ್ನು ಸೃಷ್ಟಿ ಮಾಡೋದ್ರ ಮೂಲಕ ಮತ್ತು ಈ ಹೋರಾಟಗಳ ಮೂಲಕ ನಾವು ಪರಿಹಾರ ಕಂಡುಕೊಳ್ಳೋದ. ಮತ್ತು ನಿಮ್ಗಳ ಜೊತೆ ನಾವು ಹೋರಾಟಗಳಲ್ಲಿ ಯಾವಾಗಲೂ ಸತತವಾಗಿರ್ತೀವಿ. ಕಾರ್ಯಕ್ರಮಗಳಲ್ಲಿ ನೀವು ಭಾಗವಹಿಸ್ತೀರಿ, ನಾವು ಭಾಗವಹಿಸ್ತಿದ್ದೀವಿ. ಎಲ್ಲ ಪ್ರಗತಿಪರ ಸಂಘಟನೆಗಳ ಜೊತೆ ನಾವೆಲ್ಲ ಸೇರ್ಕೊಂಡು ಕೆಲಸ ಸಂಘಟನೆಗಳ ಕೂಡಿಸ್ಕೊಂಡು ಏನು ಡೊಂಕುಗಳವೆ ಸರ್ಕಾರಗಳಲ್ಲಿ ಡೊಂಕುಗಳವೆ, ಅವನ್ನೆಲ್ಲ ತಿದ್ದುತ್ತಾ ನಮ್ಮ ಧ್ವನಿನ ದೊಡ್ಡದು ಮಾಡೋದ ಅಂತ ಹೇಳ್ತಾ ನನಗೆ ಈ ಕಾರ್ಯಕ್ರಮಕ್ಕೆ ಬರೋಕ್ಕೆ ಅವಕಾಶ ಮಾಡಿಕೊಟ್ಟು ನಿಮ್ಮೆಲ್ಲರಿಗೂ ಧನ್ಯವಾದ ಹೇಳಿ ನನ್ನ ಮಾತು.